ಶ್ರೀ ಚೈತನ್ಯ ಟೆಕ್ನೋ ಶಾಲೆಯಲ್ಲಿ ಪ್ರತಿ ತಿಂಗಳು ಸ್ಮಾರ್ಟ್ ಲಿವಿಂಗ್ ಕಾರ್ಯಕ್ರಮವು ಜರುಗುತ್ತದೆ. ಇದರಲ್ಲಿ ವಿವಿಧ ಚಟುವಟಿಕೆಗಳ ಮೂಲಕ ವಿದ್ಯಾರ್ಥಿಗಳಿಗೆ ಅನೇಕ ಮೌಲ್ಯಗಳು ಮತ್ತು ನೈತಿಕತೆಗಳನ್ನು ಕಲಿಸಿಕೊಡಲಾಗುತ್ತದೆ. ನವೆಂಬರ್ ತಿಂಗಳ ಸ್ಮಾರ್ಟ್ ಲಿವಿಂಗ್ ಕಾರ್ಯಕ್ರಮವು ಫಿಟ್ ಇಂಡಿಯಾ ಮೂವ್ಮೆಂಟ್ಗೆ ಸಮರ್ಪಿತವಾಗಿದೆ. ಇದಕ್ಕಾಗಿ 6ರಿಂದ 9ನೇ ತರಗತಿಯ ವಿದ್ಯಾರ್ಥಿಗಳು ಫಿಟ್ನೆಸ್ ಬಗ್ಗೆ ಜಾಗೃತಿ ಮೂಡಿಸುವ ಗುರಿಯನ್ನ ಹೊಂದಿದ್ದು, ನಗರಾದ್ಯಂತ ವಾಕ್ಥಾನ್ ಅನ್ನು ನಡೆಸಿದರು. ಶ್ರೀ ಚೈತನ್ಯ ಟೆಕ್ನೋ ಶಾಲೆಯ ಎರಡೂ ಶಾಖೆಗಳಿಂದ ಸುಮಾರು 700 ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಒಂದು ಜಾಥಾ ಕೇಶವಾಪುರದಲ್ಲಿ ಮತ್ತು ಎರಡನೆಯ ಜಾಥಾ ವಿದ್ಯಾನಗರದಲ್ಲಿ ನಡೆಸಿದವು. ಸುಂದರ ಕರ್ನಾಟಕ ರಾಜ್ಯದ ಬಗ್ಗೆ ನಮ್ಮ ಪ್ರೀತಿ ಮತ್ತು ಹೆಮ್ಮೆಯನ್ನ ಪ್ರದರ್ಶಿಸುವ 200 ಅಡಿ ಉದ್ದದ ಕರ್ನಾಟಕ ಧ್ವಜವನ್ನ ವಿದ್ಯಾರ್ಥಿಗಳು ಹೊತ್ತೊಯ್ದರು.
ಶ್ರೀ ಚೈತನ್ಯ ಟೆಕ್ನೋ ಸ್ಕೂಲ್ ಆ್ಯಂಡ್ ಶ್ರೀ ಚೈತನ್ಯ PU college, ನಾವು ಎರಡು ಸೇರಿ ಒಂದು ರ್ಯಾಲಿ ತೆಗ್ದಿದ್ದೀವಿ ಇವತ್ತು, ವಾಕಥಾನ್ ಅಂತ ಹೇಳಿ. ಇದು ನಮ್ಮದು ತಿಂಗಳ ಬರೋದು ಸ್ಮಾರ್ಟ್ ಲಿವಿಂಗ್ ಪ್ರೋಗ್ರಾಮ್, ಅದರಲ್ಲಿ ಇರೋದು ಉದ್ದೇಶ. ಆಮೇಲೆ ನವೆಂಬರ್ ಬಂದ್ಬಿಟ್ಟು ಇದು ನಮ್ಮ ಕರ್ನಾಟಕ ರಾಜ್ಯದ ಒಂದು ಉತ್ಸವ ಅದು. ಆಮೇಲೆ ಅದು ಎಲ್ಲ ಸೆಲೆಬ್ರೇಟ್ ಮಾಡಲಿಕ್ಕೆ ನಾವು 200 feet long flag ತಗೊಂಡ್ಬಿಟ್ಟು, ಧ್ವಜ ತಗೊಂಡ್ಬಿಟ್ಟು, ಕರ್ನಾಟಕ ಧ್ವಜ ತಗೊಂಡ್ಬಿಟ್ಟು, all across the city famous spots ಇರಲಿ, ಅಲ್ಲಿ ನಾವು ಒಂದು ವಾಕಥಾನ್ ಮಾಡ್ತಾ ಇದ್ದೀವಿ. ಕರ್ನಾಟಕ ಸ್ಟೇಟ್ ಪೊಲೀಸ್ ಮತ್ತು ನಮ್ಮ ಸರ್, ಕಮಿಷನರ್ ಸರ್ ಇರಲಿ, ಅವ್ರ ಎಲ್ಲರೂ ತುಂಬ ಸಪೋರ್ಟ್ ಇತ್ತು. ಸರ್ಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ರಾಬರ್ಟ್ ಡಿಸೂಜಾ ಅವ್ರದ್ದು ತುಂಬ ಸಪೋರ್ಟ್ ಇತ್ತು. ಇದು ಉದ್ದೇಶ ಏನಂದ್ರೆ ಒಂದು ಅವೇರ್ನೆಸ್, ನಮ್ಮದು ಕರ್ನಾಟಕ ರಾಜ್ಯದಲ್ಲಿ ಒಂದು ಪ್ರೀತಿ ಇದು ಎಲ್ಲದು. Thank you ಎಲ್ಲರೂ, ನಾವು ನಮ್ಗೆಲ್ಲರಿಗೂ ಸಪೋರ್ಟ್ ಮಾಡ್ಲಿಕ್ಕೋಸ್ಕರ. Thank you so much sir. From Keshavapur to Vidyanagar.
ಆಮೇಲೆ ಮೇಡಮ್, ಅಲ್ಲಿಂದ?
Sir, all across four spots ಇದೆ. ಒಂದು ಬಂದ್ಬಿಟ್ಟು ಕೇಶವಪುರ್ ಸರ್ಕಲ್, ಆಮೇಲೆ ರಮೇಶ್ ಭವನ್, ಆಮೇಲೆ ಚೆನ್ನಮ್ಮ ಸರ್ಕಲ್, ಆಮೇಲೆ ಶಿರೂರ್ ಪಾರ್ಕ್, ಆಮೇಲೆ ಅಕ್ಷಯ್ OSS mall ಮುಂದ್ಗಡೆ. Yes, thank you so much sir.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.